ಗುರುವಾರ ಸಂಜೆ ಸಿದ್ದಾಪುರ ಸಮೀಪದ ವಲ್ನೂರಿನಲ್ಲಿ ಬಿಜೆಪಿ ಪರ ಚುನಾವಣೆ ನಡೆಸ್ತಾ ಇದ್ದ ಸಂದರ್ಭ ನಡೆದ ಅಪಘಾತದಲ್ಲಿ ದುರಂತ ಸಾವಿಗೀಡಾದ ಬಿಜೆಪಿ ಕಾರ್ಯಕರ್ತ ರಾಮಪ್ಪ ಅವರ ಪಾರ್ಥಿವ ಶರೀರವೊಂದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್.ಪೊನ್ನಣ್ಣ, ಡಾ ಮಂತರ್ ಗೌಡ ಅವರು ವೀಕ್ಷಿಸಿ ಮೃತರಿಗೆ ಅಂತಿಮ ನಮನ ಸಲ್ಲಿಸಿದರು. ಈ ಸಂದರ್ಭ ಕುಟುಂಬದವರಿಗೆ ಸಾಂತ್ವನ ಹೇಳಿದ ಶಾಸಕರು, ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಿಕೊಡಲಾಗುವುದೆಂದರು. ಅಲ್ಲದೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಚರ್ಚೆಯನ್ನು ಮಾಡ್ತೀನಿ. ಯಾವ ರೀತಿಯಾಗಿ ಎಲ್ಲೆಲ್ಲಿ ಯಾವ ಥರ ಪರಿಹಾರ ತರ್ಬೋದು ಅದೆಲ್ಲವನ್ನು ಮಾಡಿಕೊಡ್ತೀನಿ ಅಂತ ಹೇಳುವಂಥ ಮಾತು ಹೇಳಿದ್ದೀನಿ. ಅವರು ಕೂಡ ನನ್ನ ಮೇಲೆ ವಿಶ್ವಾಸ ಇದೆ, ಆ ರೀತಿಯಾಗಿ ಮುಂದಕ್ಕೆ ಮಾಡ್ತಾರೆ. ದುಃಖಕರ ಅಹಿತಕರವಾದಂಥ ಘಟನೆಯಲ್ಲಿ ನಿನ್ನೆ ನಡೆದಂಥದ್ದು ಭಾಳ ದುಃಖ ಆಗ್ತದೆ. ಅದಕ್ಕೆ ಅವರ ಕುಟುಂಬಸ್ಥರಿಗೆ, ಅವರ ಮಗ ಕೂಡ ಜೊತೆಯಲ್ಲಿದ್ದಾರೆ, ಅವರಿಗೆ ಸಾಂತ್ವನ ಹೇಳಿ ಸರ್ಕಾರದ ಮಟ್ಟದಲ್ಲಿ ಮತ್ತು ಜಿಲ್ಲಾಡಳಿತದ ಮಟ್ಟದಲ್ಲಿ ಇದಕ್ಕೆ ಯಾವ ರೀತಿಯಾದಂಥ ಪರಿಹಾರವನ್ನು ತರಬೇಕು ಅಂತ ಹೇಳೋದು ಕ್ರಮ ಜರುಗಿಸ್ತೀವಿ ಅಂತ ಹೇಳೋ ಆಶ್ವಾಸನೆ ಕೊಟ್ಟಿದ್ದೇನೆ. ಶಿಸ್ತಿನಿಂದ ಶಿಸ್ತಿನ ಕ್ರಮ ಆಗ್ತದೆ. ಎಲ್ಲೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿದವ್ರನ್ನ ನಾವು ಬಿಡುವಂಥ ಪ್ರಶ್ನೆನೇ ಇಲ್ಲ. ಅದರಿಂದ ಯಾರು ಈ ಘಟನೆಗೆ ಕಾರಣಕರ್ತರು, ಯಾವ ರೀತಿ ನಡೆದಿದೆ ಅಂತ ಈಗ ಪೊಲೀಸರು, ವರಿಷ್ಠ ಅಧಿಕಾರಿಗಳಿದ್ದಾರೆ, ಅಡಿಷನಲ್ ಎಸ್ ಪಿ ಇದ್ದಾರೆ, ಎಲ್ಲರೂ ಕೂಡ ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ, I G ಅವರು ಕೂಡ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅದರಿಂದ ಈ ಘಟನೆಯನ್ನ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿ ನ್ಯಾಯ ಒದಗಿಸುವಂಥದ್ದನ್ನು ಆಗಲೇಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ನಾನು ಗೃಹ ಸಚಿವರ ಜೊತೆ ಈಗ ಮಾತಾಡ್ತೀನಿ, ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಇವರಿಗೆ ನಿರ್ದೇಶನ ಪೊಲೀಸರಿಗೆ ಕೊಡಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತೀನಿ. ಮತ್ತು
ಒಂದು ಶಿಸ್ತಾಗಿ ಇಟ್ಕೊಂಡು ರಾಜಕೀಯ ಬಿಟ್ಟು ಕಾನೂನು ರೀತಿಲಿ ಅವ್ರಿಗೆ ಒಂದು ರೀತಿಲಿ ನ್ಯಾಯ ಸಿಕ್ಕಬೇಕು ಅಂತ ನಾನು ಅವರ ಕುಟುಂಬದ ಪರವಾಗಿ ನಿಂತಿದ್ದೀನಿ. ಇಲ್ಲಿ ರಾಜಕೀಯದ ಅವಶ್ಯಕತೆ ಅಂತ ನನಗೆ ಗೊತ್ತಂತ ಇಲ್ಲ. ಆದ್ರೆ ಪಾಪ ಅವರು ಸಾವಿನ ಮನೆಗೆ ನೋವು ನಾವು ಯಾಕೆ ಕಾರಣಕ್ಕೂ ಅದನ್ನ ನೀವು ಹೇಳ್ದಂಗೆ ದೊಡ್ಡ ರೀತಿಲಿ ನಾವು ಅಂತೂ ಜವಾಬ್ದಾರಿ ತಗೊಂಡು ಅವ್ರ ಕುಟುಂಬದ ಜೊತೆ ನಾವೆಲ್ಲ ಕೊಡಗಿನ ಎಲ್ಲ ಜನತೆ ಅವ್ರ ಪರ ನಿಂತ್ಕೊಳ್ಳೇಬೇಕು ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ಅವ್ರ ಫ್ಯಾಮಿಲಿಗೆ ಈ ಕಷ್ಟದ ಟೈಮಲ್ಲಿ ನಾವೆಲ್ಲರೂ ವೈಯಕ್ತಿಕವಾಗಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಣ. ಮೊದಲನೇದಾಗಿ ಬೇರೆ ಉದ್ದೇಶ ದುರುದ್ದೇಶಗಳು ಇಟ್ಕೊಳ್ಳದೆ ನಾವು ಅವ್ರ ಫ್ಯಾಮಿಲಿಗೆ ಶಕ್ತಿ ಕೊಡೋಂಥ ಕೆಲಸ ನಾವೀಗ ಮಾಡಲೇಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.